ವಚನ ಅದನ್ನು. ಅದಕ್ಕೆ ನೀವೆಲ್ಲರೂ ಹೆಣ್ಮಕ್ಳು ಭಾಳ ಜನ ಇದ್ರವ, ನಿಮ್ಮ ಕಾಲಿಗೆ ಬೀಳ್ತವೆ. ಯಾಕಂದ್ರೆ ನಿಮ್ಮಿಂದಲೇ ಈ ನಮ್ಮ ರಾಜ್ಯ. ಯಾಕಂದ್ರೆ ಸರ್ವಜ್ಞ ಸುಂದರ ಸುಮ್ಮನೆ ಹುಡುಗ ಸರ್ವಜ್ಞನ ಕೊಟ್ಟಾರ ನೀವು, ಗಾಂಧಿ ಕೊಟ್ಟಾರ ನೀವು, ಮಹಾತ್ಮರನ್ನು ಕೊಟ್ಟಾರ ನೀವು, ಸಂತರನ್ನು, ಶರಣರನ್ನು, ಬಸವಾದಿ ಪ್ರಮುಖರನ್ನು ಕೊಟ್ಟಾರ ನೀವು. ನೀವೆಷ್ಟೇ ಡಿಗ್ರಿ ಪಡ್ಕೊಳ್ಳಿ ಬಹಳ ಸಂತೋಷ, ಆದರೆ ನೀವು ಹಾಲಿಗೆ ಎಪ್ಪಾಗ ಕಲಿಬೇಕು. ಇವತ್ತು ಹಾಲಿಗೆ ಎಪ್ಪಾಕ ಹೆಣ್ಮಕ್ಳಿಗೆ ಬರೋದೇ ಇಲ್ಲ. ಎಪ್ಪಾಕ ತಾಯಿ ಉಪ್ಪನೆ ಹಾಕ್ಯಾರ, ಎಪ್ಪಾಕ ಹೆಣ್ಮಕ್ಳಿಗೆ ಬರಲ್ಲ. ಹಾಲಿನ ತುಪ್ಪ ಐತೆ ಐದು ಮಾಡಿದ್ರೆ ಕಾಣಲ್ಲ. ಹಾಲಿನ ತುಪ್ಪ ಕಂಡು ಹಿಡಿದಾರೆ ಯಾರು? ಯಾವ ವಿಜ್ಞಾನಿ ಕರ್ಕ ಮೇಲೆ ಕೇಳಲ್ಲ. ನೀವು ಕಣವ ಹಾಲಿನ ತುಪ್ಪ ಕಂಡು ಹಿಡಿದವರು. ಹಾಲಿಗೆ ಎಪ್ಪಾಕಿ ಕೋಲಿಟ್ಟು ಕಡಿವಾಕಿ ತೇವಂತ ಬೆಣ್ಣೆ ತುಪ್ಪ ಹಾಲಿನ ಲೋಲಾಟ ಆಡಿ ಕುಣಿತೈತಿ. ಹಾಲಿಗೆ ಎಪ್ಪಾಕತ್ ಕಲಿಬೇಕು. ಇವತ್ತು ಹೆಣ್ಣು ಮಕ್ಕಳಿಗೆ ಎಪ್ಪಾಕದೆ ಗೊತ್ತಿಲ್ಲ. ಎಪ್ಪಾಕ ಅಂದ್ರೆ ಆ ಕಾದ ಕಾದಾಲಿಗೆ ಹಾಕ್ತಾರೆ. ಕಾದಾಲಿಗೆ ಹಾಕಿದ್ರೆ ಏನಾಗ್ತದೆ ಅಂತ ಸಿಂಬಳ ಸಿಂಬಳ ಸಿಂಬಳ. ತಾಯಿ ಎಪ್ಪಾಕ ತಣ್ಣನಲ್ಲಿ ಎಪ್ಪಾಕ, ತಣ್ಣನಲ್ಲಿ ಎಪ್ಪಾಕಿದ್ರೆ ಏನಾಗ್ತದೆ? ಈ ಸಣ್ಣ ಹುಡುಗ ಗಲ್ಲು ಬರ್ತಾವಲ್ಲ, ಅಲ್ಲಿ ಬರ್ತಾರೆ ಒಂಥರ ಗುಗ್ಗುರು ದೇವಸ್ಥಾನ ಜರ ಬರ್ತವೆ. ಗುಗ್ಗುರು ದೇವಸ್ಥಾನ ಜರ ಬಂದ್ರೆ ಹಿಂದೆಗಡೆ ಒಡ ಒಡಕ್ ಒಡ ಒಡಕ್ ಹೋಗ್ತಾರೆ. ಹಂಗ ಅದ ನೋಡಿ ಎಪ್ಪಾಕು, ಅದ ನೋಡಿ ಅಂತಂದು ಹಾಲು ಕಾದಿರ್ಬೇಕು, ಹಾಲು ಹಾಕ್ಬಿಡ್ಬೇಕು, ಅದು ಎಪ್ಪ ಬಟ್ಟಿಡ್ಬೇಕು, ಉಗುರು ಬೆಚ್ಚಗಾಗ್ತದೆ. ಆವಾಗ ಹದ ಬಂತಂತ ಎಪ್ಪ ಹಾಕೋದು. ಆವಾಗ ಏನಾಗತ್ತೆ? ಹಾಲು ಕೆಟ್ಟತೆ, ಮೊಸರು ಹಾಕತ್ತೆ, ಮಜ್ಜಿಗೆ ಬೆಣ್ಣೆ ಹಾಕತ್ತೆ, ಕಾಸಿದ್ರೆ ತುಪ್ಪ ಹಾಕತ್ತೆ, ಹಾಲಿನಾಗ ಹಾಲು, ಹಾಲಿನ ತುಪ್ಪ ಹಾಕಿದ್ರೆ ಹಾಲು ಹಾಲು ಹಾಕತ್ತೆ, ತುಪ್ಪ ತುಪ್ಪ. ಇದು ಸಂಸ್ಕಾರ ಅಂದ್ರೆ. ಈ ಸಂಸ್ಕಾರವನ್ನು ಮೊಟ್ಟ ಮೊದಲು ಯಾರು ಕಂಡಿದ್ರು ಅಂದ್ರೆ ಜಾನಪದ ಹೆಣ್ಣು ಮಕ್ಕಳು ಕಂಡಿದ್ರು. ಅದಕ್ಕೆ ಹೇಳ್ತಾರೆ ಜಾನಪದ ತಾಯಿ ಆಚಾರ ಕಳಸಾಗು, ನೀತಿಗೆ ಪ್ರಭು ಆಗು, ಮಾತೀಲಿ ಚೂಡ ಮಣಿಯಾಗು ನನಕಂದ, ಜ್ಯೋತಿಯಾಗಿ ಬೆಳಗು ಜಗತ್ತಲ್ಲ, ಜ್ಯೋತಿಯಾಗಿ ಬೆಳಗು ಜಗತ್ತೆಲ್ಲ. ಒಬ್ಬ ಹೆಣ್ಣು ಮಗಳು ಹೇಳ್ತಾರೆ, ಬಹಳ ದಿವಸ ಮಕ್ಕಳಿಲ್ಲ, ಗಂಡು ಮಗ ಹುಟ್ಟಿದ, ತೊಟ್ಲಿಗೆ ಹಾಕಿದ್ಲು ಮೈ ತೊಳೆದು, ಹಂಗಾಟ ಮಕ್ಕಂದಿದ್ದ ಹತ್ತ ಅಯ್ಯ ನನ್ನ ಮಗ ಬರ್ತಾನೆ ಅಂತ ಎಬ್ಬರಿಸಿದ್ಲು. ಹಂಗಾಟ ಮಕ್ಕಳನ್ನ ಬಲ್ಲನ್ನು ಹುಚ್ಚಿದೈತು. ಆ ಹುಚ್ಚೆದ್ದು ಹೋದಪ್ಪ ಅಂತಂದ್ರೆ ಒಂಥರ ನೆಲ್ಲಿ ಮಗಳ ನೀರು ಮ್ಯಾಕ್ ಹೋಗಿ ಹೆಂಗ್ ಬರ್ತಾವ ಹಂಗೆ ಹಂಗೆ ಸಾಹಿತ್ಯದ ಪ್ರಕ್ರಿಯೆ ಆಗ್ತದೆ. ಅದಕ್ಕೆ ಕುರಿತೋದಯ ಕಾವ್ಯ ಪ್ರಯೋಗ ಮತಿಗಳು ನಮ್ಮ ಕನ್ನಡ ನಾಡವರ್ಧನ ನೃಪತುಂಗ. ನಮ್ಮ ಕನ್ನಡಿಗರು ಎಂದರು ಅಂತಂದ್ರೆ ಅವ್ರು ಓದೇ ಇಲ್ಲ, ಸಾಹಿತ್ಯ ಬರೆದಾಗ ಯಾವನೇ ಹಿಂದೆ ಎಲ್ಲರಿಗಿಂತ ಮುಂದೆ. ಆ ತಾಯಿ ಆ ಮಗ ಹುಚ್ಚ ಇದ್ದಿದ್ದು ಕೇಳ್ತಾರೆ, ಎಂಥ ರೊಚ್ಚಿಗೆದ್ದ ನನ್ನ ಮಗ ಹುಚ್ಚೆಯ ಬಯ್ಯರೆ ಬಚ್ಚಾಲ ಕಂಡಿ ಗಡಿದಾಟಿ ಮಾವನ ಗದ್ದೆ ಬೈಲಲ್ಲ ಅಂದ್ರೆ. ಅಯ್ಯೋ, ಅದೇನು ಐವತ್ತಾರು ಮಿಷಿನ್ ಏ ಲಘುವಳ್ಳಿ ಡ್ಯಾಮ್ ಏನೋ ಹರ್ಕಂತ ಹರ್ಕಂತ ಹೋಗಿದ್ದು, ಬಚ್ಚ ಕಂಡಿ ತುಂಬಿದ್ದು, ಮಾವನ ಗದ್ದೆ ಮುಂದಿತ್ತು. ಆದ್ರೆ ಗದ್ದೆ ಎಷ್ಟು ಅವನು ಬಾಯಲ್ಲಿ ಎಷ್ಟು, ಎಷ್ಟು ಪ್ರೇಮ. ನಮ್ಮ ಸಾಹಿತ್ಯ ಎಂಥದ್ದು ಅಮೋಘವಾದ ಸಾಹಿತ್ಯ. ಆ ಸಾಹಿತ್ಯವನ್ನ ನೀವು ನಮ್ಮ ಸಮಾಜಕ್ಕೆ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮಾಡ್ಕೊಂಡು ಒಂದು ಹಾಡು.
ಆ ಎಂತ ಶಾಣೆ ನೋಡೆ ಅಕ್ಕ ನಮ್ಮ ಗಾಂಧಿ. ನಿಮಗೆ ಕಂಡಕ್ಕ ಹೇಳೋದು. ಎಂತ ಶಾಣೆ ನೋಡೆ ಅಕ್ಕ ನಮ್ಮ ಗಾಂಧಿ, ಎಂತ ಶಾಣೆ ನೋಡೆ ಅಕ್ಕ ನಮ್ಮ ಗಾಂಧಿ, ಹಿಂದೂಸ್ತಾನಕ್ಕೆ ಮೊದಲಿಗ ನಮ್ಮ ಗಾಂಧಿ. ಕುಡಿ ಶಾಮೆ ಕಪಿಗಳ ಹಿಂಡ ಇಂತೊಮ್ಮೆ ಕೂಗ್ಸಿದ್ದು. ಕುಡಿ ಶಾಮೆ ಕಪಿಗಳ ಹಿಂಡ ಕೈಯ ಕೊಟ್ಟ ಒಂದೊಂದಂಡ ನಡಗಿಸಿದ ಹಿಂಗಲೇಂಡ ನಮ್ಮಪ್ಪ ಗಾಂಧಿ. ಎಂತ ಚಾಣಿ ಎಂತ ಚಾಣಿ ನೋಡೆ ಅಕ್ಕ ನಮ್ಮ ಗಾಂಧ. ಸತ್ಯ ಅಹಿಂಸೆ ಎಂಬ ಸ್ವಂತ ತಂತ್ರ, ಒಂದೇ ಮಾತರಮೆಂಬ ಮೂಲ ಮಂತ್ರ. ಕಾಯ್ದೆಯನ್ನು ಕಿತ್ತೊಗೆಯಂದ ಕಾರ್ಯಸಿದ್ಧಿ ನಮ್ಮದೆಯೆಂದ, ಕಾಯ್ದೆಯ ಕಿತ್ತೊಗೆಯಂದ ಕಾರ್ಯಸಿದ್ಧಿ ನಮ್ಮದೆಯೆಂದ, ವಿದೇಶಿ ಮಾಲಾ ಸುತ್ತ ಚಳವಳಿಗೆ ಕೊಟ್ಟ. ಎಂತ ಚಾಣಿ ನೋಡೆ ಅಕ್ಕ ನಮ್ಮ ಗಾಂಧ. ವಾ ಉಪ್ಪಿನ ಮೇಲೆ ಕಣ್ಣ ಬಿತ್ತ ಫಿರಂಗರಿಗೆ, ಹೊಸ ಫಿರಂಗರಿಗೆ, ಉಪ್ಪಿನ ಮೇಲೆ ಕಣ್ಣ ಬಿತ್ತ ಫಿರಂಗರಿಗೆ, ಹಾಕೆರವ ಸುಂಕವನ್ನ ಎದಲೊರೆಗೆ, ಬಿತ್ತು ನೋಡುತ್ತಾ ತನ್ನ ಕಿವಿಗೆ ಕಿತ್ತು ಒಂಟ ಕಡಲಿನ ಕಡೆಗೆ, ಸತ್ಯಾಗ್ರಹ ಸಾರಿ ನಿಂತ ಕರುಣಿಕ ಪುರುಷ. ಎಂತ ಎಂತ ಕೇಳಿ ನೋಡೇ ಅಕ್ಕ ನಮಗಂಗ. ಮಾಡು ಮಡಿ ಎನ್ನುವಂತ ಕರೆಯ ಕೊಟ್ಟ, ಹಾವ ಪರಕಿಯಾರ ದುಂಡಿ ಎದೆಯ ನೆಟ್ಟ. ದೇಶ ಬಿಟ್ಟು ತೊಲಗಿ ಹಿರಂದ ಕಾಸಿ ಕಟ್ಟಿ ಶೆಟ್ಟೊಡ್ ನಿಂತ, ದೇಶ ಬಿಟ್ಟು ತೊಲಗಿ ಹಿರಂದ ಕಾಸಿ ಕಟ್ಟಿ ಶೆಟ್ಟೊಡ್ ನಿಂತ, ಶಾಂತಿ ಮಂತ್ರ ದಂಡ ಹಿಡುದ ಬೆನ್ನತ್ತಿ ಜಗದ. ಎಂತ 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 ಚಾಣಿ ನೋಡೆ ಅಕ್ಕ ನಮಗಂದಿ, ಹಿಂದೂಸ್ತಾನ ಮೊದಲಿಗ ನಮ್ಮ ತಂದಿ. ಭಾರತಾಂಬೆ ನಲವತ್ತೇಳು ಮಧ್ಯರಾತ್ರಿ, ಭಾರತಾಂಬೆ ಬಂದಿ ಖಾನಿ ಕೊಳಕಳತಿ, ಭಾರತಾಂಬೆ ಬಂದಿ ಖಾನಿ ಕೊಳಕಳತಿ, ಬಂದಳಪ್ಪೋ ನೊಂದ ಮಕ್ಕಳ ಕಣ್ಣೀರೊರಸಿ, ಕಾದು ಕುಂತತ್ತು ನಲವತ್ತು ಏಳು ಮಧ್ಯರಾತ್ರಿ ಭಾರತ ಬೋಳ ಕಾದು ಕುಂತುದು ನಲವತ್ತೇಳ ಮತ್ತೆ ಮಧ್ಯರಾತ್ರಿ ಭಾರತ ಹೋಳ ಯುಗಧರ್ಮ ಮಾಡಿದಿ ಗೋಳ ತಾತಂದ ಆಡಿದ್ದು ಧೂಳ. ಎಂತ ಚಾಡಿ ನೋಡೆ ಅಕ್ಕ, ಎಂತ ಚಾಡಿ ನೋಡೆ ಅಕ್ಕ, ಎಂತ ಚ ಎಂತ ಚಾಡಿ ನೋಡೆ ಅಕ್ಕ.
ಅಲ್ಲ, ಮಾತಾಡ್ಸಿ ಹೇಳೋದು.